ಸ್ವಾಭಾವಿಕವಾಗಿ ಯಾವುದೇ ಕುಟುಂಬದಲ್ಲಿ ತಾಯಿ ಇಲ್ಲದೆ ಕುಟುಂಬವು ಪೂರ್ಣಗೊಳ್ಳುವುದಿಲ್ಲ.
Without a mother in any family, no family is complete.
ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರು ನಮ್ಮ ಪರಲೋಕದ ತಾಯಿಯ ಕೊನೆಯ ರಹಸ್ಯವನ್ನು ಪ್ರಕಟಪಡಿಸಿದ್ದಾರೆ. ನನ್ನ ನಂಬಿಕೆಯ ಜೀವನದಲ್ಲಿ ಈ ಪುಣುಕು ಪೂರ್ಣಗೊಂಡಿದೆ ಎಂದು ನನಗೆ ಅನಿಸುತ್ತದೆ. ಈ ಕಾರಣದಿಂದಲೇ ಪರಲೋಕದ ತಂದೆ ಮತ್ತು ಪರಲೋಕದ ತಾಯಿಯಿಂದ ಸ್ಥಾಪಿಸಲ್ಪಟ್ಟ ಚರ್ಚ್ ಆಫ್ ಗಾಡ್’ನಲ್ಲಿರುವದಕ್ಕೆ ನನಗೆ ತುಂಬಾ ಸಂತೋಷವಾಗುತ್ತದೆ. ನನ್ನನ್ನು ಮೊದಲು ಸಂಧಿಸಿದಾಗ ವಾಸ್ತವವಾಗಿ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಯಾಗಿದ್ದೆ.
I was a actually a university student when I was found. I was about to go have my lunch, my lunch break for the day.
ನಾನು ಆ ದಿನದ ಊಟದ ವಿರಾಮಕ್ಕೆ ಹೋಗುತ್ತಿದ್ದೆ
And, um, two members actually approached me and asked me if I was interested to listen to a Bible presentation.
ಮತ್ತು ಇಬ್ಬರು ಸದಸ್ಯರು ನನ್ನ ಬಳಿಗೆ ಬಂದು ಸತ್ಯವೇದದ ಪ್ರಸ್ತುತಿಯನ್ನು ಕೇಳಲು ನನಗೆ ಆಸಕ್ತಿ ಇದೆ ಎಂದು ಕೇಳಿದರು.
And that time we were on the street, and we slowly moved our way to a study area to share the presentation.
ಮತ್ತು ಆ ಸಮಯದಲ್ಲಿ ನಾವು ರಸ್ತೆಯಲ್ಲಿದ್ದೆವು ಮತ್ತು ಪ್ರಸ್ತುತಿಯನ್ನು ಹಂಚಿಕೊಳ್ಳಲು ನಾವು ನಿಧಾನವಾಗಿ ಅಧ್ಯಯನ ಪ್ರದೇಶಕ್ಕೆ ಹೋದೆವು.
They shared with me about Heavenly Mother, which I thought was quite interesting at the time, but it didn't provoke me to actually want to study more necessarily about their subject.
ಅವರು ನನ್ನೊಂದಿಗೆ ಪರಲೋಕ ತಾಯಿಯ ವಿಷಯದ ಕುರಿತು ಹಂಚಿಕೊಂಡರು. ಅದು ಆ ಸಮಯದಲ್ಲಿ ನನಗೆ ತುಂಬಾ ಆಸಕ್ತಿದಾಯಕವೆಂದು ಅನಿಸಿತು. ಆದರೆ ಅದು ಅವರ ವಿಷಯದ ಬಗ್ಗೆ ಹೆಚ್ಚು ಅಗತ್ಯವಾಗಿ ಅಧ್ಯಯನ ಮಾಡಲು ನನ್ನನ್ನು ಪ್ರೇರೇಪಿಸಲಿಲ್ಲ.
I was just simply interested in studying about Bible 'cause I thought at that time I was already, I thought I was a Christian, and I thought studying Bible every week is a good thing, you know, for God like this.
ನಾನು ಸತ್ಯವೇದದ ಬಗ್ಗೆ ಅಧ್ಯಯನ ಮಾಡಲು ಆಸಕ್ತಿ ಹೊಂದಿದ್ದೆ, ಏಕೆಂದರೆ ಆ ಸಮಯದಲ್ಲಿ ನಾನು ಈಗಾಗಲೇ ಕ್ರೈಸ್ತಳುವೆಂದು ಭಾವಿಸಿದ್ದೆ ಮತ್ತು ಪ್ರತಿ ವಾರ ಸತ್ಯವೇದ ಅಧ್ಯಯನ ಮಾಡುವುದು ದೇವರ ಒಳ್ಳೆಯ ಕೆಲಸ ಎಂದು ನಾನು ಭಾವಿಸಿದ್ದೆ. ಚಿಕ್ಕ ಮಗುವಾಗಿದ್ದಾಗ ನಾನು ಯಾವಾಗಲೂ ದೇವರಿಗೆ ಭಯಪಡುವ ಹೃದಯವನ್ನು ಹೊಂದಿದ್ದೆ.
'Cause as a young child also, I always had a God-fearing heart.
ಹಾಗಾಗಿ ನಾನು ಶ್ರದ್ಧೆಯಿಂದ ದೇವರನ್ನು ಪ್ರಾರ್ಥಿಸುತ್ತಿದ್ದೆ.
So I always diligently prayed to God.
ನಾನು ಕ್ರೈಸ್ತಳಾಗಿದ್ದರೂ ಯಾವಾಗಲೂ ದೇವರನ್ನು ದಯವಿಟ್ಟು ನನ್ನನ್ನು ಸತ್ಯದ ಕಡೆಗೆ ಮುನ್ನಡೆಸಿ ಎಂದು ಪ್ರಾರ್ಥಿಸುತ್ತಿದ್ದೆ.
Even though I was Christian, I always prayed to God, oh, please lead me to the truth, which is very strange because I thought I was already in the truth.
ಇದು ತುಂಬಾ ವಿಚಿತ್ರವಾಗಿದೆ, ಏಕೆಂದರೆ ನಾನು ಈಗಾಗಲೇ ಸತ್ಯದಲ್ಲಿದ್ದೇನೆ ಎಂದು ನಾನು ಭಾವಿಸಿದೆ.
But for some reason, uh, the preacher consistently contacted me, asking me for Bible studies.
ಆದರೆ ಯಾವುದೋ ಕಾರಣಕ್ಕಾಗಿ ಆ ಬೋಧಕರು ನನ್ನನ್ನು ನಿರಂತರವಾಗಿ ಸಂಪರ್ಕಿಸಿ ಸತ್ಯವೇದವನ್ನು ಅಧ್ಯಯಿಸಲು ಕೇಳುತ್ತಿದ್ದರು.
And then at that time, when I was welcomed to Zion, I felt so much at peace when I finally entered Zion.
ಮತ್ತು ನಂತರ ನಮ್ಮನ್ನು ಚೀಯೋನಿಗೆ ಸ್ವಾಗತಿಸಿದ ಸಮಯದಲ್ಲಿ ನನಗೆ ತುಂಬಾ ಸಮಾಧಾನವೆನಿಸಿತು. ನಾನು ಕೊನೆಗೂ ಚೀಯೋನನ್ನು ಪ್ರವೇಶಿಸಿದಾಗ ಎಲ್ಲರೂ ಬಹಳ ಸ್ವಾಗತಿಸುತ್ತಿದ್ದರು.
Everyone was so welcoming. There were only very few people because of small house church, but they were full of love.
ಮನೆ ಸಭೆಯಾಗಿದ್ದರಿಂದ ಬಹಳ ಕಡಿಮೆ ಜನರಿದ್ದರು, ಆದರೆ ಅವರೆಲ್ಲರೂ ಪ್ರೀತಿಯಿಂದ ತುಂಬಿದ್ದರು.
So they served me with a heartfelt, warming meal.
ಅವರು ನನಗೆ ಮನಪ್ರೇರೇಪಿಸುವ ಆಹಾರವನ್ನು ನೀಡಿದರು.
And after that, we studied the prophecy of Daniel.
ಅದ ನಂತರ ನಾವು ದಾನಿಯೇಲನ ಪ್ರವಾದನೆಯನ್ನು ಅಧ್ಯಯನ ಮಾಡಿದೆವು.
When they finally shared with me about prophecy of Daniel, I realized actually the truth that I thought I was following was not actually truth, it's a lie.
ಅವರು ಕೊನೆಗೂ ನನ್ನೊಂದಿಗೆ ದಾನಿಯೇಲನ ಪ್ರವಾದನೆಯ ಕುರಿತು ಹಂಚಿಕೊಂಡಾಗ, ನಾನು ಅನುಸರಿಸುತ್ತಿದ್ದೇನೆಂದು ಭಾವಿಸಿದ್ದ ಸತ್ಯವು ನಿಜವಲ್ಲ, ಅದು ಸುಳ್ಳು ಎಂದು ನಾನು ಅರಿತುಕೊಂಡೆ ಮತ್ತು ನಾನು ಸುಳ್ಳನ್ನು ಅನುಸರಿಸುವುದನ್ನು ಮುಂದುವರಿಸಿದರೆ ನಾನು ಶೀಘ್ರದಲ್ಲೇ ವಿಪತ್ತಿನಲ್ಲಿ ನಾಶವಾಗುತ್ತೇನೆ ಎಂದು ಅರಿತುಕೊಂಡೆ.
And then if I continued to follow the lie, I would soon be destroyed in the disaster. So with fear in my heart, I actually received the truth.
ಹಾಗಾಗಿ ಆ ಸಮಯದಲ್ಲಿ ನಾನು ನಿಜವಾಗಿಯೂ ಸತ್ಯವನ್ನು ಭಯಭಕ್ತಿಯಿಂದ ಸ್ವೀಕರಿಸಿದೆ.
It wasn't until I studied the prophecies about Heavenly Father, particularly King David, that I come to really open my spiritual eyes and ears to hear and to see.
ಪರಲೋಕ ತಂದೆಯ ಕುರಿತು, ವಿಶೇಷವಾಗಿ ರಾಜ ದಾವೀದನ ಕುರಿತ ಪ್ರವಾದನೆಗಳನ್ನು ಅಧ್ಯಯನ ಮಾಡುವವರೆಗೂ ನನ್ನ ಆತ್ಮಿಕ ಕಣ್ಣುಗಳು ಮತ್ತು ಕಿವಿಗಳನ್ನು ಕೇಳಲು ಮತ್ತು ನೋಡಲು ನಿಜವಾಗಿಯೂ ತೆರೆಯಲು ನನಗೆ ಸಾಧ್ಯವಾಯಿತು.
What was particularly impressive was how all the prophecies leading up to revealing the name Christ Ahnsahnghong were all linked.
ಕ್ರಿಸ್ತ ಅನ್ಸಂಗ್ ಹೋಮ್ ಎಂಬ ಹೆಸರನ್ನು ಬಹಿರಂಗಪಡಿಸಲು ಕಾರಣವಾದ ಎಲ್ಲಾ ಪ್ರವಾದನೆಗಳು ಹೇಗೆ ಸಂಬಂಧಿಸಿವೆ ಎಂಬುದು ವಿಶೇಷವಾಗಿ ಪ್ರಭಾವಶಾಲಿಯಾಗಿತ್ತು.
So when the preacher started our deliverer and delivered the subjects one by one about Father's prophecies, beginning about the prophecy of the new name, Christ Ahnsahnghong and the new name, I was really intrigued.
ಹಾಗಾಗಿ ಕ್ರಿಸ್ತ ಅನ್ಸಂಗ್ ಹೊಂಗ್ ಎಂಬ ಹೊಸ ಹೆಸರಿನ ಪ್ರವಾದನೆಯಿಂದ ಪ್ರಾರಂಭಿಸಿ ತಂದೆಯ ಪ್ರವಾದನೆಯ ಕುರಿತು ಒಂದೊಂದಾಗಿ ಪ್ರವಾದನೆಯ ವಿಷಯಗಳನ್ನು ತಲುಪಿಸಲು ಪ್ರಾರಂಭಿಸಿದಾಗ ನಾನು ನಿಜವಾಗಿಯೂ ಕುತೂಹಲದಿಂದ ಕೂಡಿದ್ದೆ.
I thought, wow, God has a new name.
ಅದ್ಭುತ, ದೇವರಿಗೆ ಹೊಸ ಹೆಸರಿದೆ ಅಂತ ನಾನು ಯೋಚಿಸಿದೆ ಮತ್ತು ಪ್ರತಿಯೊಂದು ವಿಷಯವೂ ಸಂಪರ್ಕ ಹೊಂದಿದ್ದರಿಂದ ಮುಂದಿನ ವಿಷಯವನ್ನು ಕಲಿಯಲು ಬಯಸಿದೆ.
And so because every subject was connected, it was like every subject I was looking forward to the next subject where it was gonna be revealed what cloud means.
ಮೇಧ ಎಂಬುದರ ಅರ್ಥ ಏನೆಂದು ನಾನು ಎದುರು ನೋಡುತ್ತಿದ್ದೆ ಮತ್ತು ನಂತರ ಮುಂದಿನ ವಿಷಯವು ಮೂಡಣದಿಂದ ದೇವರ ಬರುವಿಕೆಯಾಗಿತ್ತು.
And then next subject about, uh, God is coming from the east. But when we finally reached King David, I, I was really amazed.
ಆದರೆ ನಾವು ಕೊನೆಗೆ ರಾಜ ದಾವೀದ ಎಂಬ ವಿಷಯವನ್ನು ಅಧ್ಯಯಿಸಿದಾಗ ನಾನು ನಿಜವಾಗಿಯೂ ಅಚ್ಚರಿಗೊಂಡೆ.
That subject really touched my heart.
ಆ ವಿಷಯವು ನನ್ನ ಹೃದಯವನ್ನು ನಿಜವಾಗಿಯೂ ಮುಟ್ಟಿತು ಮತ್ತು ಆ ಸಮಯದಲ್ಲಿ ಈ ಪ್ರವಾದನೆಯ ಪ್ರಕಾರ ಬಹಿರಂಗಪಡಿಸಲಾದ ದೇವರ ಹೆಸರಿನಲ್ಲಿ ನಂಬಿಕೆ ಇಡುವುದನ್ನು ಯಾವುದೂ ತಡೆಯಲು ಸಾಧ್ಯವಿಲ್ಲ ಎಂದು ನನಗೆ ಅನಿಸಿತು.
And I really felt so, like at that point, I felt like nothing was going to, uh, stop me from believing in the name of God that has been revealed according to this prophecy. The prophecy of King David was a very pivotal moment in my life of faith.
ನನ್ನ ನಂಬಿಕೆಯ ಜೀವನದಲ್ಲಿ ರಾಜ ದಾವೀದನ ಪ್ರವಾದನೆಯು ಬಹಳ ಮುಖ್ಯವಾದ ಕ್ಷಣವಾಗಿತ್ತು. ಆ ಸಮಯದಿಂದ ಕ್ರಿಸ್ತ ಅನ್ ಸಂಗ್ ಹೊಂಗ್ ದೇವರು ಎಂಬುದರಲ್ಲಿ ನನ್ನ ಮನಸ್ಸಿನಲ್ಲಿ ಯಾವುದೇ ಸಂದೇಹವಿಲ್ಲ.
From that time on, I had no doubt in my mind that Christ Ahnsahnghong was God.
ಮತ್ತು ಆ ಸಮಯದಲ್ಲಿ ನಾನು ಆರಾಧನೆಯಲ್ಲಿ ಕ್ರಿಸ್ತ ಅನ್ ಸಂಗ್ ಹೊಂಗ್ ಅವರ ಹೆಸರನ್ನು ಕೇಳಿದೆ.
And only at that time did I then hear the name Christ Ahnsahnghong in the worship services. So that subject was a very pivotal moment in my life of faith, as well as the prophecy of the root of David, which teaches us how can we come to understand what is truth?
ಹಾಗಾಗಿ ದಾವೀದನ ಅಂಕುರ ಎಂಬ ವಿಷಯವು ನನ್ನ ನಂಬಿಕೆಯ ಜೀವನದಲ್ಲಿ ಬಹಳ ಮುಖ್ಯವಾದ ಕ್ಷಣವಾಗಿತ್ತು ಮತ್ತು ಸತ್ಯವನ್ನು ನಾವು ಹೇಗೆ ಅರ್ಥ ಮಾಡಿಕೊಳ್ಳಬಹುದು ಎಂಬುದನ್ನು ಕಲಿಸಿತು. ಈ ಕೊನೆಯ ದಿನಗಳಲ್ಲಿ ದಾವೀದನ ಅಂಕುರದವನು ಕಾಣಿಸಿಕೊಂಡಾಗ ಮಾತ್ರ ಸತ್ಯವು ಬಹಿರಂಗಗೊಳ್ಳುತ್ತದೆ ಮತ್ತು ಸತ್ಯವೇದವು ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರು ದಾವೀದನ ಅಂಕುರದವನು ಎಂದು ಹೇಳುತ್ತವೆ.
The truth can only be revealed when the root of David appears in these last days. And Bible says it is only Christ Ahnsahnghong. And at that moment, I feel very proud to be part of the Church of God, to believe in Christ Ahnsahnghong, because my parents didn't tell me.
ಮತ್ತು ಆ ಕ್ಷಣದಲ್ಲಿ ನಾನು ಚರ್ಚ್ ಆಫ್ ಗಾಡ್ನ ಭಾಗವಾಗಿರುವುದಕ್ಕೆ, ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರನ್ನು ನಂಬುವುದಕ್ಕೆ ನನಗೆ ತುಂಬಾ ಹೆಮ್ಮೆ ಅನಿಸುತ್ತದೆ, ಏಕೆಂದರೆ ನನ್ನ ಪೋಷಕರು ನನಗೆ ಹೇಳಲಿಲ್ಲ, ಆದರೆ ಸತ್ಯವೇದವು ನನಗೆ ಹೇಳಿತು.
The Bible told me.
ಈ ಕಾರಣದಿಂದಲೇ ನಾನು ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರನ್ನು ದೇವರು ಎಂದು ದೃಢವಾಗಿ ನಂಬುತ್ತೇನೆ ಮತ್ತು ನಾನು ಸತ್ಯವನ್ನು ತಿಳಿದುಕೊಂಡಿದ್ದೇನೆ ಎಂದು ನನಗೆ ತುಂಬಾ ಹೆಮ್ಮೆಯಾಗುತ್ತದೆ.
And that's why I firmly believe Father Ahnsahnghong is God. And I feel so proud that I found the truth myself. And I actually follow the Bible prophecy to discover about him.
ದೇವರ ಬಗ್ಗೆ ತಿಳಿದುಕೊಳ್ಳಲು ನಾನು ಸತ್ಯವೇದದ ಪ್ರವಾದನೆಯನ್ನು ಅನುಸರಿಸುತ್ತೇನೆ.
So I really give thanks to Father Ahnsahnghong for establishing the, the new covenant, the law of the new covenant, so that I may come to believe in God correctly and receive the truth to lead me to heavenly kingdom.
ಹಾಗಾಗಿ ದೇವರಲ್ಲಿ ಸರಿಯಾಗಿ ನಂಬಿಕೆ ಇಡಲು ಮತ್ತು ಪರಲೋಕ ರಾಜ್ಯಕ್ಕೆ ನನ್ನನ್ನು ಮುನ್ನಡೆಸುವ ಸತ್ಯವನ್ನು ಸ್ವೀಕರಿಸಲು ಹೊಸ ಒಡಂಬಡಿಕೆಯನ್ನು ಸ್ಥಾಪಿಸಿದ್ದಕ್ಕಾಗಿ ತಂದೆ ಅನ್ ಸಂಗ್ ಹೊಂಗ್ ರವರಿಗೆ ನಾನು ನಿಜವಾಗಿಯೂ ಧನ್ಯವಾದ ಹೇಳುತ್ತೇನೆ. ಖಂಡಿತ, ನಿಜವಾಗಿಯೂ ಎಷ್ಟೊಂದು ಬದಲಾವಣೆಗಳಾಗಿವೆ.
There's so many changes, actually. The biggest change in my life is after coming to discover and know that Christ Ahnsahnghong is God, uh, and the Bible teaching us that only He can reveal Heavenly Mother to us, I feel so at peace.
ನನ್ನ ಜೀವನದಲ್ಲಿ ಆದ ದೊಡ್ಡ ಬದಲಾವಣೆ ಎಂದರೆ ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರನ್ನು ದೇವರು ಎಂದು ತಿಳಿದ ನಂತರ ಮತ್ತು ಸತ್ಯವೇದವು ನಮಗೆ ಪರಲೋಕ ತಾಯಿಯನ್ನು ತಂದೆ ಮಾತ್ರ ಪ್ರಕಟಪಡಿಸಬಹುದು ಎಂದು ಕಲಿಸಿದ ನಂತರ ನನಗೆ ಬಹಳ ಸಮಾಧಾನ ಅನಿಸುತ್ತದೆ.
I feel like the pieces in my life of faith are complete because naturally, without a mother in any family, no family is complete.
ನನ್ನ ನಂಬಿಕೆಯ ಜೀವನದ ಈ ತುಣುಕು ಸಂಪೂರ್ಣವಾಗಿದೆ ಎಂದು ನನಗೆ ಅನಿಸುತ್ತದೆ, ಏಕೆಂದರೆ ಸ್ವಾಭಾವಿಕವಾಗಿ ಯಾವುದೇ ಕುಟುಂಬದಲ್ಲಿ ತಾಯಿ ಇಲ್ಲದಿದ್ದರೆ ಕುಟುಂಬವು ಪೂರ್ಣಗೊಳ್ಳುವುದಿಲ್ಲ.
So although I felt very happy, Christ Ahnsahnghong, about how he is truly second coming of Christ, but when Bible says Christ Ahnsahnghong is to reveal the last mystery of Heavenly Mother, I feel so at peace.
ಹಾಗಾಗಿ ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರು ನಿಜವಾಗಿಯೂ ಎರಡನೆಯ ಬರುವಿಕೆಯ ಕ್ರಿಸ್ತ ಎಂದು ನನಗೆ ತುಂಬಾ ಸಂತೋಷವಾಗಿದ್ದರು. ಸತ್ಯವೇದವು ಹೇಳುವಂತೆ ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರು ನಮ್ಮ ಪರಲೋಕ ತಾಯಿಯ ಕೊನೆಯ ರಹಸ್ಯವನ್ನು ಬಹಿರಂಗಪಡಿಸುತ್ತಾರೆ. ನನ್ನ ಆತ್ಮಿಕ ಕುಟುಂಬವು ಈಗ ಪೂರ್ಣಗೊಂಡಂತೆ, ನನ್ನ ನಂಬಿಕೆ ಪೂರ್ಣಗೊಂಡಂತೆ ಅನಿಸುತ್ತಿದೆ.
Like my spiritual family is now complete. My faith is complete. Uh, there's no room to doubt anymore.
ಇನ್ನೂ ಸಂದೇಹಕ್ಕೆ ಆಸ್ಪದವಿಲ್ಲ.
This is why I feel so happy to believe in God
ಈ ಕಾರಣದಿಂದಲೇ ಪರಲೋಕದ ತಂದೆ ಮತ್ತು ಪರಲೋಕದ ತಾಯಿಯಿಂದ ಸ್ಥಾಪಿಸಲ್ಪಟ್ಟ ಚರ್ಚ್ ಆಫ್ ಗಾಡ್’ನಲ್ಲಿರುವದಕ್ಕೆ ನನಗೆ ಬಹಳ ಸಂತೋಷವಾಗುತ್ತದೆ. ಇದು ನಿಜವಾಗಿಯೂ ನನ್ನ ಜೀವನವನ್ನು ಬದಲಾಯಿಸಿತು, ಏಕೆಂದರೆ ನನಗೆ ಯಾವುದು ಸತ್ಯ, ಯಾವುದು ಸುಳ್ಳು, ಕ್ರೈಸ್ತ ಧರ್ಮ ಎಂದರೇನು ಎಂಬುದರ ಬಗ್ಗೆ ಇನ್ನು ಮುಂದೆ ಯೋಚಿಸುವುದಿಲ್ಲ.
It Truly true. What does Christianity mean?
ಇನ್ನೂ ಕುತೂಹಲವಿಲ್ಲ, ಅನುಮಾನಕ್ಕೆ ಅವಕಾಶವಿಲ್ಲ, ಏಕೆಂದರೆ ಸತ್ಯವೇದವು ಈ ಸಂಗತಿಯ ಬಗ್ಗೆ ಬಹಳ ಸ್ಪಷ್ಟವಾಗಿದೆ. ಹಾಗಾಗಿ ತಂದೆ ಮತ್ತು ತಾಯಿಗೆ ಧನ್ಯವಾದಗಳು.